ಎಸ್, ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಮತದಾರರು ಇದ್ರು ಎನ್ನುವಂಥದ್ದನ್ನ ಗಮನಿಸಿದ್ರಿ. ಪ್ರತಿ ಚುನಾವಣೆಯಲ್ಲೂ ವೆರಿ ಇಂಪಾರ್ಟೆಂಟ್ ಆಗೋದು ಜಾತಿವಾರು ಲೆಕ್ಕಾಚಾರ. Chitradurga ಲೋಕಸಭಾ ಕ್ಷೇತ್ರದಲ್ಲಿ ಜಾತಿವಾರು ಲೆಕ್ಕಾಚಾರ ಎಷ್ಟರ ಮಟ್ಟಿಗಿದೆ, ಯಾವ ಜಾತಿಯವರು ಅಥವಾ ಯಾವ ಸಮುದಾಯದವರು ಹೆಚ್ಚು ಮತಗಳನ್ನು ಹೊಂದಿದ್ದಾರೆ ಅದನ್ನು ಕೂಡ ಗಮನಿಸ್ತಾ ಹೋಗೋದಾದ್ರೆ, ಈ ಪ್ರತಿಯೊಂದು ಕ್ಷೇತ್ರದ ಅಂತ ಹೇಳಿದ್ರೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರ ಅಥವಾ ಇಡೀ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಬರೋದಾದ್ರೆ ಪರಿಶಿಷ್ಟ ಜಾತಿಯವರು 4 ಲಕ್ಷ ಮಂದಿ ಇದ್ದಾರೆ, 4 ಲಕ್ಷ ಓಟ್ ಇದೆ. ಪರಿಶಿಷ್ಟ ಪಂಗಡದವರು 3,80,000 ಮತ ಪರಿಶಿಷ್ಟ ಪಂಗಡದವರ ಮತ ಇದೆ. ಕುರುಬರು 2 ಲಕ್ಷ, ಗೊಲ್ಲರು 2 ಲಕ್ಷ, ಇತರ ಸಮುದಾಯದವರು 3 ಲಕ್ಷಕ್ಕಿಂತ ಅಧಿಕ ಮತದಾರರಿದ್ದಾರೆ. ಹಾಗೆಯೇ ಕುಂಚಿಟಿಗ ಒಕ್ಕಲಿಗ 2.5 ಲಕ್ಷ ಇದ್ದಾರೆ. ಲಿಂಗಾಯತ ಸಮುದಾಯದವರ ಓಟ್ ಇಲ್ಲಿ 2.5 ಲಕ್ಷ ಇದೆ. ಪರಿಶಿಷ್ಟ ಪಂಗಡದವರು 3,80,000 ಪರಿಶಿಷ್ಟ ಪಂಗಡದವರ ಓಟ್ ಇದೆ. ಪರಿಶಿಷ್ಟ ಜಾತಿಯವರ ಓಟ್ 4 ಲಕ್ಷ ಇದೆ. ಜಾತಿವಾರು ಲೆಕ್ಕಾಚಾರವನ್ನು ನೋಡಿದ್ರೆ ಎಷ್ಟು ಮತಗಳು ಅಲ್ಲಿವೆ ಎಲ್ಲವನ್ನು ಕೂಡ ಗಮನಿಸಿದ್ರಿ. ಶಶಿಕಾಂತ್ ಸರ್, ಈ ಜಾತಿವಾರು ಲೆಕ್ಕಾಚಾರ ಪ್ರತಿ ಎಲೆಕ್ಷನ್ನಲ್ಲೂ ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಈ ಚಿತ್ರದುರ್ಗದ ವಿಚಾರಕ್ಕೆ ಬರೋದಾದ್ರೆ ಸರ್?
ಇಡೀ ದೇಶದಲ್ಲೇ ಇಲ್ಲ ಚುನಾವಣೆ ನಡೆಯೋದೇ ಜಾತಿ ಮೇಲೆ.
ಖಂಡಿತ ಖಂಡಿತ.
ಈ ಥರ ಆ ಜಾತಿಯನ್ನು ಬಿಟ್ಟು ಚುನಾವಣೆಯಲ್ಲಿ ನಡೆಯೋ ಸಾಧ್ಯತೆಗಳು ಇಲ್ಲವೇ ಇಲ್ಲ.
ಹ್ಮ್ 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 ಹ್ಮ್
ಸೊ ಆದ್ದರಿಂದ ಮೊದಲನೇದ Chitradurga ಲೋಕಸಭಾ ಕ್ಷೇತ್ರವೇ ಅದು ಮೀಸಲು ಕ್ಷೇತ್ರ, ಅದೇ SC ಮೀಸಲು ಕ್ಷೇತ್ರ.
ಹೌದು
ಯಾಕೆ ಅಂತಂದರೆ ಅಲ್ಲಿ ಹೆಚ್ಚು ಮತದಾರರು ಇರ್ತಕ್ಕಂಥವರೇ SC ST. ನೀವೇ ನೋಡಿದ ಹಾಗೆ ಆಲ್ಮೋಸ್ಟು 8 ಲಕ್ಷದಷ್ಟು ಮತದಾರರಿದ್ದಾರೆ.
ಹೌದು ಹೌದು.
ಟೋಟಲ್ ಮತದಾರರ ಸಂಖ್ಯೆ 18 ಲಕ್ಷ, ಅದರಲ್ಲಿ 8 ಲಕ್ಷ SC STಗಳಿದ್ದಾರೆ.
ಹೌದು. ಹ್ಮ್ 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 ಹ್ಮ್
ಆಯ್ತಾ? ಸೊ ಆದ್ದರಿಂದ ಹೆಚ್ಚು ಅವರೇ ಅವ್ರ ಜನರನ್ನು ಅವರ ಪ್ರತಿನಿಧಿಯನ್ನು ಆರಿಸಬೇಕು ಅನ್ನುವ ಒಂದು ಅಂಬೇಡ್ಕರ್ ಅವರ ಸಾಂವಿಧಾನಿಕ ಸಿದ್ಧಾಂತದ ಮೇಲೆ ಈ ಒಂದು ಮೀಸಲಾತಿಯನ್ನು ಕೊಡಲಾಗಿದೆ.
ಹ್ಮ್ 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 ಹ್ಮ್
ಸೊ ಇಲ್ಲಿ ನೀವು ಯಾರಾದರೂ ಮಾಡಿ, ಯಾರೇ ಆಯ್ಕೆ ಆದರೂ ಸಹಿತ ಅವರು SC ಅವರೇ ಆಗಬೇಕು ಅನ್ನೋದು ನಿರ್ಬಂಧ ಮತ್ತು ನಿಯಮ.
ಹ್ಮ್ ಎಸ್. ಹ್ಮ್
ಇಲ್ಲಿ ಮೂಲಭೂತವಾಗಿ SC ST ಮತ್ತು ಅಹಿಂದ ಅಂತ ಏನು ಹೇಳ್ತೀವಿ ನಾವು, ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತರು. ಸೊ ಈ ಮೂರು ಜನರ ಕಾಂಬಿನೇಷನ್ ಏನಿದೆ ಅಲ್ವಾ, ಇದು ಯಾರ ಪರವಾಗಿ ಹೆಚ್ಚು ಒಲವನ್ನು ತೋರಿಸುತ್ತೋ ಅವರು ಆಯ್ಕೆ ಆಗೋದು ಸಹಜವಾದಂಥ ಪ್ರಕ್ರಿಯೆ. ಸೊ ಇಲ್ಲಿಯೂ ಸಹಿತ ಅದೇ ರೀತಿಯಾದಂಥ ಒಂದು ಈ ಸರ್ತಿಯ ಒಂದು ಪ್ರಯತ್ನ ಆಗ್ತಾ ಇದೆ. ಆದರೆ ಅಭ್ಯರ್ಥಿ ನಿಜಕ್ಕೂ ಸಹಿತ ಸೂಕ್ತವಾಗಿರ್ತಕ್ಕಂಥವ್ನು ಇದ್ದಿದ್ರೆ ಆಯ್ಕೆ ಆಗುವ ಎಲ್ಲ ಚಾನ್ಸಸ್ಗಳು ಇರ್ತವೆ. ಇಲ್ಲೇನಾಯಿತು, ಇನ್ನೊಬ್ಬರು ಇಲ್ಲಿ ಇದಾರಲ್ಲ, ಚಂದ್ರಪ್ಪ ಅಂತ ಏನು ನಿಲ್ಲಿಸಿದಾರಲ್ವ, ಚಂದ್ರಪ್ಪ ಅವರು ಆ ಕ್ಷೇತ್ರದವರಲ್ಲ, ಅವರು ಬೇರೆ ಮತಕ್ಷೇತ್ರ ತಂದು ಬಂದಿರೋರು, ಈಗಾಗಲೇ MP ಆಗಿದ್ದರು, ಆಯ್ತಾ?
ಹ್ಮ್ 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 ಓಕೆ.
ಆದರೆ ಅವ್ರದ್ದೇನು ಅಂತಂದರೆ, ಇಲ್ಲಿ ಯಾರ್ಯಾರು MP ಆಗಿದ್ರು ಅವ್ರು ಚುನಾವಣೆಯಲ್ಲಿ ಸೋತ ತಕ್ಷಣವೇ ಅಲ್ಲಿರ್ತಕ್ಕಂಥ ಕ್ಷೇತ್ರದಿಂದ ಒಂದು ಅಂತರ ಕಾಪಾಡ್ಕೊಂಡು ಹೋಗ್ತಾರೆ, ಮತ್ತೆ ವಾಪಸ್ ಬರ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಆದರೆ ಈ ಚಂದ್ರಪ್ಪ ಅವರು ಹಾಗಲ್ಲ. ಅದು ಅವರು ಸೋತರು, ಸೋತ ನಂತರವೂ ಸಹಿತ ಅಲ್ಲಿರ್ತಕ್ಕಂಥವರ ಜೊತೆಗೆ ಸಂಪರ್ಕವನ್ನು ಕಳ್ಕೊಳ್ಳಿಲ್ಲ. ಆದ್ದರಿಂದ ಈ ಸರ್ತಿ ಅವರ ಹೆಸರನ್ನು ಪ್ರಸ್ತಾಪ ಮಾಡಿದಾಗ, ಅವರು ಲೋಕಸಭೆ ಅಭ್ಯರ್ಥಿ ಆಗಬೇಕಂದಾಗ ಯಾಕೆ ವಿರೋಧ ಬರಲಿಲ್ಲ ಗಮನಿಸಿ ನೀವು.
ಎಸ್ ಎಸ್
ಬಿಜೆಪಿಗೆ ಪ್ರಬಲವಾದ ವಿರೋಧ ಬಂತು, ಇವಾಗೂ ಇದೆ. ಆದರೆ ಚಂದ್ರಪ್ಪ ಅವರ ಹೆಸರಲ್ಲಿ, BN Chandrappa ಅವರ ಹೆಸರಲ್ಲಿ ಬರಲಿಲ್ಲ, ವಿರೋಧ ಬರಲಿಲ್ಲ. ಆಮೇಲೆ ಎಲ್ಲ ಶಾಸಕರ ಜೊತೆಗೂ ಅವರು ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿದ್ದಾರೆ, ಸೌಹಾರ್ದ ಸಂಬಂಧಗಳನ್ನ ಇಟ್ಕೊಂಡಿದ್ದಾರೆ.
ಎಸ್ ಎಸ್
ಸೊ ಆದ್ದರಿಂದ ಚಂದ್ರಪ್ಪನವರ ಒಂದು ಆಯ್ಕೆಯ ಸಾಧ್ಯತೆಗಳು ಅಲ್ಲಿ ಹೆಚ್ಚಿರೋದಕ್ಕೆ ಕಾರಣ ಏನಂತಂದ್ರೆ, 8ರಲ್ಲಿ 7 ಜನ ಕಾಂಗ್ರೆಸ್ ಅಭ್ಯರ್ಥಿಗಳಿದ್ದಾರೆ, ಆ ಕಾಂಗ್ರೆಸ್ MLAಗಳಿದ್ದಾರೆ, ಎಲ್ಲರ ಜೊತೆಗೆ ಸಂಪರ್ಕ ಸಾಧನ ಚೆನ್ನಾಗಿದೆ.
ಎಸ್
ಆಮೇಲೆ ಯಾರ ಜೊತೆಗೂ ಅವರು ಮನಸ್ತಾಪ ಮಾಡಿಕೊಂಡಿಲ್ಲ. ಅದರ ಜೊತೆಗೂ ಸಹಿತ ಈ ಸಾರ್ತಿ ಕಾಂಗ್ರೆಸ್ನ ಗ್ಯಾರಂಟಿಗಳ ಒಂದು ಪ್ರಭಾವವೂ ಇದೆ. ಅವು ಅಲ್ಲ, ಗ್ಯಾರಂಟಿ ಹೆಚ್ಚು ಫಲಾನುಭವಿಗಳು ಯಾರು?
ವರ್ಕೌಟ್ ಆಗತ್ತೆ ಅಲ್ಲಿ. ಹ್ಮ್ ಹ್ಮ್ ಹ್ಮ್
ಮತ್ತೆ ಇದೇ SC ST ಸಮುದಾಯನೇ ಹೆಚ್ಚು ಫಲಾನುಭವಿಗಳಾಗಿದ್ದಾರೆ.
S yes sir, yes sir. Hmm hmm hmm
so ಆದ್ದರಿಂದ ಅವರು ತಮ್ಮ ಋಣ ಸಂದಾಯವನ್ನು ಮಾಡಬೇಕು ಅಂತ ರಿಸೈನ್ ಮಾಡಿಬಿಟ್ರೆ ಆವಾಗ BJP ಇಲ್ಲಿ ಏಟು ಬೀಳುತ್ತೆ.
hmm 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 S S
ಇದು ಖಂಡಿತ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ.
S S.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.